ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ನಿರ್ಮಲಾ. ನಾನು ದಾವಣಗೆರೆ ಜಿಲ್ಲೆ ಸಂಘಟನೆಯಲ್ಲಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ಸರ್ಕಾರ ಏನಪ್ಪ ಅಂದರೆ ಮಲತಾಯಿ ಧೋರಣೆಯನ್ನು ನಡೆಸ್ತಾ ಇದೆ. ಮೊನ್ನೆ ಆಶಾ ಕಾರ್ಯಕರ್ತೆಯರಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಆದರೆ ನಾವು ಐವತ್ತು ವರ್ಷ ಈ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ರು ಕೂಡ ನಮಗೆ ಇನ್ನೂ ಕನಿಷ್ಠ ವೇತನ ಸಿಗ್ತಾ ಇಲ್ಲ. ನಾವು ಕನಿಷ್ಠ ವೇತನ ಅಂದರೆ ಕಾರ್ಯಕರ್ತೆಯರಿಗೆ ಇಪ್ಪತ್ತೈದು ಸಾವಿರ ಕೊಡಿ, ಸಹಾಯಕಿಯರಿಗೆ ಹನ್ನೆರಡು ಸಾವಿರ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಮತ್ತು ವಿವಿಧ ಇಲಾಖೆಯಲ್ಲಿ ಕೆಲಸ ಕೂಡ ಮಾಡಿದ್ರು ಕೂಡ ನಮಗೆ ಯಾವುದೇ ರೀತಿಯಾದ ಗೌರವಧನ ಸಿಗ್ತಾ ಇಲ್ಲ. ದಯವಿಟ್ಟು ವಿವಿಧ ಇಲಾಖೆಯಲ್ಲಿ ಕೆಲಸವನ್ನು ನಮಗೆ ಕೈ ಬಿಡಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಇಲಾಖೆ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ನಮಗೆ ಕನಿಷ್ಠ ವೇತನ ಮತ್ತು ನಮ್ಮ ಸೇವೆಯನ್ನು ಕಾಯಂಗೊಳಿಸ್ರಿ ಅಂತಂದು ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಬೇರೆ ಬೇರೆ ಇಲಾಖೆಗಳು ಯಾವೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಮೇಡಮ್?
ಚುನಾವಣಾ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಹಾಗೂ ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಮತ್ತು ಶಿಕ್ಷಣ ಇಲಾಖೆಯಲ್ಲೂ ಕೂಡ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಆರೋಗ್ಯ ಇಲಾಖೆಯಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಆಲ್ರೆಡಿ ಆಶಾ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದಾರೆ. ನಿಮಗೂ ಅವ್ರಿಗೆ
ಆರೋಗ್ಯ ಇಲಾಖೆಯಲ್ಲಿ ನಾವು ಎಚ್ ಎನ್ ಎಸ್ ಸಮೀಕ್ಷೆ ಅಂತ ಮಾಡ್ತಾ ಇದ್ದೀವಿ, ಲಾರ್ವಾ ಸಮೀಕ್ಷೆ ಅಂತ ಮಾಡ್ತಾ ಇದ್ದೀವಿ. ಮತ್ತು ವಿವಿಧ ಮಲೇರಿಯಾ ಕಾಯಿಲೆ ಬಂದಾಗ ಅಥವಾ ಕ್ಷಯ ರೋಗದ ಬಗ್ಗೆ ಬಂದಾಗ ನಾವೆಲ್ಲ ಇಲಾಖೆಯಲ್ಲಿ ಸರ್ವೆ ಕೂಡ ಮಾಡ್ತಾ ಇರ್ತೀವಿ. ಮತ್ತು ಚುನಾವಣೆ ಸಂದರ್ಭದಲ್ಲಿ ನಮಗೆ ಇಡೀ ಒಂದು ವರ್ಷಕ್ಕೆ ಕೆಲಸ ತಗೊಳ್ತಾರೆ, ಆದರೆ ನಮಗೆ ಬರೀ ಕೇವಲ ಆರು ಸಾವಿರ ಗೌರವಧನ ಕೊಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಮಗೆ ಆ ಗೌರವಧನವನ್ನು ಹೆಚ್ಚಿಗೆ ಮಾಡಬೇಕು ಮತ್ತು ವಿವಿಧ ಇಲಾಖೆಯಲ್ಲಿ ಕೆಲಸವನ್ನು ನಮಗೆ ಕೈ ಬಿಡ್ತಾ ಬಿಡಿಸ್ಬೇಕು. ಅದನ್ನು ನಮ್ಮ ಇಲಾಖೆಯಲ್ಲಿ ಮಾತ್ರ ನಾವು ಕೆಲಸವನ್ನು ಮಾಡ್ತೀವಿ.
ಅಂಗನವಾಡಿಯಲ್ಲಿ ಮೊಟ್ಟೆ ಕೊಡೋದು ಮತ್ತು ಅದರಲ್ಲಿ ಆಹಾರ ಪದಾರ್ಥಗಳಲ್ಲಿ ಪೌಷ್ಟಿಕತೆ ಕೊರತೆ ಇರೋಂಥ ಮತ್ತು ಕಳಪೆ ಗುಣಮಟ್ಟದ್ದು ಬರ್ತಾ ಇದೆ ಅಂತ.
ಅದು ಸರ್ಕಾರ ಏನು ಪೌಷ್ಟಿಕ ಆಹಾರ ಕೊಡುತ್ತೋ ನಾವು ಅದನ್ನು ಫಲಾನುಭವಿಗಳಿಗೆ ನೇರವಾಗಿ ತಲುಪಿಸ್ತೇವೆ. ಅದರಲ್ಲಿ ನಮ್ಮದು ಯಾವುದೇ ರೀತಿ ಗೊಂದಲ ಘರ್ಷಣೆಗಳು ಆಗ್ತಾ ಇಲ್ಲ.
ಕಳೆದ ತಿಂಗಳು ಆಗ ಆಶಾ ಕಾರ್ಯಕರ್ತರು ನಡೀತು. ಅದಾದ್ಮೇಲೆ ನೀವು ಈ ಸರ್ಕಾರಕ್ಕೆ ಒತ್ತಡ ಹೇರ್ಬೇಕಂತ ಬಂದಿದ್ರೆ ಯಾವ ಥರ ಮೇಡಮ್?
ಸರ್ಕಾರಕ್ಕೆ ಒತ್ತಡ ಏರ್ಬೇಕಂತಲ್ಲ, ನಾವು ಐವತ್ತನೇ ವರ್ಷಕ್ಕೆ ನಾವು ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೇವೆ. ನಮಗೂ ಕೂಡ ಕನಿಷ್ಠ ವೇತನವನ್ನು ಮಾಡಲಿ, ನಮ್ಮ ಸೇವೆ ಕಾಯಂಗೊಳಿಸ್ರಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ದಿನ ಮುಷ್ಕರವನ್ನು ಹಾಕೊಂಡಿದ್ದೀವಿ.
ಮುಂದಿನ ಹೋರಾಟ ಹೇಗಿರುತ್ತೆ ಮೇಡಮ್?
ಮುಂದಿನ ಬೇರೆ ಹೋರಾಟ ಅಂದರೆ ನಾವು ಇಲ್ಲಿ ಅನಿರ್ದಿಷ್ಟಾವಧಿ ಅಂತ ಕೊಟ್ಟಿದ್ದೀವಿ. ಇವತ್ತೇ ಸಿ ಎಂ ಸಾಹೇಬರು ಬಂದು ನಮ್ಮ ಮನವಿ ತಗೊಂಡು ನಾವು ಇಲ್ಲ ನಿಮಗೆ ಕನಿಷ್ಠ ವೇತನ ಜಾರಿ ಮಾಡ್ತೀವಿ ಅಂತ ಹೇಳಿದರೆ ನಾವು ಇವತ್ತೇ ಮುಷ್ಕರ ತೆ ವಾಪಸ್ ತಗೊಳ್ತೀವಿ. ಇಲ್ಲ ಅಂದರೆ ನಾವು ಅಹೋರಾತ್ರಿ ಧರಣಿಯನ್ನು ನಡೆಸ್ತೀವಿ.
ಕಳೆದ ತಿಂಗಳು ಆಶಾ ಕಾರ್ಯಕರ್ತರು ನಾಲ್ಕೈದು ದಿನ ಇಲ್ಲೇ ಧರಣಿ ಕೂತಿದ್ರು, ಅವ್ರ ಬೇಡಿಕೆ ಈಡೇರ್ತು.
ಹಾಂ,
ನೀವು ಅದೇ ರೀತಿ ಪಟ್ಟಿಡ್ದು ಬಂದಿದ್ದೀರಾ?
ಹೌದೌದು, ನಾವು ಅದೇ ರೀತಿಯಾಗಿ ಪಟ್ಟಿಡ್ದು ಕುತ್ಕೊಂಡು ಎಷ್ಟೋ ದಿನ ರಾತ್ರಿ ಅಹೋರಾತ್ರಿ ಧರಣಿ ಆದರೂ ಕೂಡ ನಾವು ಉಪವಾಸ ಇದ್ದು ನಾವು ಮುಷ್ಕರಕ್ಕೆ ಪಾಲ್ಗೊಂಡು ನಾವು ಆ ಕನಿಷ್ಠ ವೇತನ ನಾವು ತೆಗೆದುಕೊಂಡು ಹೋಗ್ಬೇಕನ್ನೋ ಉದ್ದೇಶದಿಂದನೇ ಈ ಇವತ್ತು ನಾವು ಈ ಮುಷ್ಕರಕ್ಕೆ ಭಾಗವಹಿಸಿದ್ದೀವಿ.
ಎಷ್ಟು ಬ ಎಷ್ಟು ಜನ ಬಂದಿದ್ದೀರಾ ಮೇಡಮ್?
ನಾವು ಹದಿನೈದು ಸಾವಿರ ಜನ ಬಂದಿದ್ದೇವೆ. ಇನ್ನು ನಾಳೆ ಕೂಡ ಇವತ್ತು ನಮ್ಮದು ಅಹೋರಾತ್ರಿ ಧರಣಿ ನೋಡಿ ನಾಳೆ ಎಲ್ಲ ನಮ್ಮ ಸ್ನೇಹಿತರು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಯ ತಾಲೂಕಿನ ಕಾರ್ಯಕರ್ತರೆಲ್ಲರೂ ಕೂಡ ಈ ಒಂದು ಮುಷ್ಕರಕ್ಕೆ ಪಾಲ್ಗೊಳ್ಳಲಿದ್ದಾರೆ.